ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತಕ್ಕೆ ಶುಭ ಕಾರ್ಯಗಳಿಗೆ, ಯಾವುದೇ ರೀತಿಯ ಶುಭ ಕಾರ್ಯಗಳು ಆಗಿದ್ರೂ ಸಹ ನಾವು ಬಳಸ್ತಕ್ಕಂತಹ ಅಕ್ಷತೆ ಯಾವ ರೀತಿ ತಯಾರಿಸಬೇಕು ಅನ್ನೋವಂಥದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ನಾವು ಪೂಜೆ ಮಾಡತಕ್ಕಂಥದ್ದು ದೊಡ್ಡ ವಿಚಾರ ಅಲ್ಲ. ಎಲ್ಲ ರೀತಿಯ ಖರ್ಚುಗಳನ್ನು ಮಾಡಿ ನಾವು ಪೂಜೆಯನ್ನು ಮಾಡ್ತೀವಿ. ಆದರೆ ಶಾಸ್ತ್ರಬದ್ಧವಾಗಿ ನಿಯಮಾನುಸಾರ ಪೂಜೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರ್ತದೆ. ಪೂರ್ವಜರು ಅವರು ತಿಳಿದಂತಹ ವಿಚಾರಗಳಿಂದ ಅವರು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಅದರಿಂದ ಎಷ್ಟು ಒಳ್ಳೆಯದಿತ್ತೋ ಕೆಟ್ಟದಿತ್ತೋ ಅದು ಯಾರೂ ಕೂಡ ಗಮನಿಸಲಿಲ್ಲ. ನಮಗೆ ಎಷ್ಟು ತಿಳಿದಿದೆಯೋ ಅದ್ರ ಮುಖಾಂತರ ಪೂಜೆ ಮಾಡೋದು ತಪ್ಪೇನಿಲ್ಲ. ಆದರೆ ವೈದಿಕವಾಗಿ ಶಾಸ್ತ್ರಬದ್ಧವಾಗಿ ಪೂಜೆಯನ್ನು ಮಾಡಿದ್ರೆ ನಿಯಮಾನುಸಾರ ಅದರ ಫಲ ಹೆಚ್ಚು ದೊರಕುವಂಥದ್ದು ಆಗ್ತದೆ. ಹಾಗಾಗಿ ಶಾಸ್ತ್ರಬದ್ಧವಾಗಿ ನಿಯಮಾನುಸಾರ ಮಾಡುವಂಥದ್ದು ಮುಖ್ಯ. ಈ ಅಕ್ಷತೆಯನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ನಾವು ನೋಡೋಣ. ಮುಖ್ಯವಾಗಿ ಅಕ್ಷತೆ ಈ ಹೆಸರೇ ಹೇಳುವಂತೆ ಹ ಕ್ಷತೆ, ಕ್ಷತವಲ್ಲದ್ದು ಅಂದರೆ ಅಕ್ಕಿ ಕಾಳು ತುಂಡಾಗದೇ ಇರೋವಂಥದ್ದು, ಕ್ಷತವಲ್ಲದ್ದು, ಮುರಿಯದೇ ಇರುವಂಥದ್ದು ಅಕ್ಷತೆ ಅಂತ ಹೇಳಿ ಕರೆಯುವಂಥದ್ದು. ಈ ಅಕ್ಷತೆಯನ್ನು ಬಳಸಬೇಕಾದ್ರೆ ನೋಡಿ, ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ಅಕ್ಕಿ. ಅಕ್ಕಿ ಯಾವುದೇ ರೀತಿಯ ನುಚ್ಚಾಗದೇ ಇರೋಂತಹ ಅಕ್ಕಿಯನ್ನು ತೆಗೆದುಕೊಳ್ಬೇಕು. ಮತ್ತು ಶುದ್ಧವಾದ ಅರಿಶಿಣವನ್ನು ನಾವು ಪಡ್ಕೊಳ್ಬೇಕಾಗುತ್ತೆ. ಅರಿಶಿಣದಿಂದ ತಯಾರಿಸಿರುವಂಥ ಶುದ್ಧವಾದಂತಹ ಅರಿಶಿಣ ಮುಖ್ಯವಾಗಿರ್ತದೆ. ಈ ಇದರಲ್ಲೆಲ್ಲ ಡೂಪ್ಲಿಕೇಟ್ಗಳು ತುಂಬ ಬರ್ತದೆ. ಬಣ್ಣಗಳನ್ನು ಬಳಸಿ ಮಾಡುವಂತಹ ಅಕ್ಷತೆಯನ್ನು ಬಳಸಬಾರ್ದು, ಗಮನಿಸಬೇಕು. ಶುದ್ಧವಾದಂತಹ ಅರಿಶಿಣವನ್ನು ತೆಗೆದುಕೊಳ್ಬೇಕು. ಮತ್ತು ಹಸುವಿನ ತುಪ್ಪವನ್ನು ತೆಗೆದುಕೊಳ್ಳುವಂಥದ್ದು, ಹಸುವಿನ ತುಪ್ಪವನ್ನು ಬಳಸಬೇಕು. ಏಕೆ ಅಂತಂದರೆ ಎಣ್ಣೆಗಳನ್ನು ಯೂಸ್ ಮಾಡುವಂಥದ್ದು, ನೀರನ್ನು ಬಳಸುವಂಥದ್ದು ಅಕ್ಷತೆಗೆ ಸಲ್ಲದ್ದು. ಯಾವುದೇ ರೀತಿಯ ಎಣ್ಣೆಗಳನ್ನು ಬಳಸಬಾರ್ದು ಮತ್ತು ನೀರನ್ನು ಕೂಡ ಬಳಸಬಾರ್ದು. ಮತ್ತು ಹೇಗೆ ಮಾಡೋದು, ಇದ್ರ ಜೊತೆಗೆ ಇನ್ನೊಂದಿದೆ, ಬಿಳಿ ಎಳ್ಳನ್ನು ಕೂಡ ನಾವು ಬಳಸಬೇಕಾಗುತ್ತೆ. ಬಿಳಿ ಎಳ್ಳನ್ನು ಬಳಸಿ ನಾವು ಅಕ್ಷತೆಯನ್ನು ಮಾಡಬೇಕಾಗುತ್ತೆ. 4 ಟೇಬಲ್ ಸ್ಪೂನಷ್ಟು ಅಕ್ಕಿಯನ್ನು ತೆಗೆದುಕೊಂಡ್ರೆ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ನಾವು ತೆಗೆದುಕೊಳ್ಬೇಕು. ಎಲ್ಲ ರೀತಿಯ ಶುಭ ಕಾರ್ಯಗಳಲ್ಲಿ ನಾವು ಈ ಥರದ ಅಕ್ಷತೆಯನ್ನು ಮಿಶ್ರಣವನ್ನು ಮಾಡಿ ನಾವು ಈ ಅಕ್ಷತೆಯನ್ನು ಮಾಡುವಂಥದ್ದು. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಇದರಲ್ಲಿ ಎಳ್ಳು ಮತ್ತು ಅಕ್ಕಿ ಎರಡು ಮಿಕ್ಸ್ ಆಗಿರುವಂಥದ್ದು. ಪೂಜಾ ಸಮಯದಲ್ಲಿ ನೋಡಿ, ನಾನು ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಕಳಸವನ್ನು ಬಳಸುವಂತಹ ಪಾತ್ರೆ ಕೂಡ ತಾಮ್ರ ಅಥವಾ ಹಿತ್ತಾಳೆದಾಗಿರಬೇಕು ಅಥವಾ ಬೆಳ್ಳಿಯದ್ದಾಗಿದ್ದರೂ ಕೂಡ ಒಳ್ಳೆಯದೇ. ಯಾವುದೇ ರೀತಿಯ ಸ್ಟೀಲು ಮತ್ತು ಕಬ್ಬಿಣದ ವಸ್ತುಗಳನ್ನು ನೀವು ಪೂಜೆಯಲ್ಲಿ ಬಳಸಬಾರ್ದು. ಇದೊಂದು ನಿಯಮವನ್ನು ನೀವು ವಿಚಾರವನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅಕ್ಕಿ ಅಕ್ಷತೆಯನ್ನು ಮಾಡಬೇಕಾದ್ರೆ ಪ್ರಥಮವಾಗಿ ಅಕ್ಕಿ, ನುಚ್ಚಿಲ್ಲದಂತಹ ಅಕ್ಕಿಗಳನ್ನು ತೆಗೆದುಕೊಳ್ಳಬೇಕು. ಶುದ್ಧವಾದ ತುಪ್ಪವನ್ನು ತೆಗೆದುಕೊಂಡಿರಬೇಕು. ಬಿಳಿ ಎಳ್ಳು ಮತ್ತು ಶುದ್ಧವಾದ ಅರಿಶಿಣವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಪ್ರಮಾಣದಲ್ಲಿ ತುಪ್ಪವನ್ನು ಹಾಕಿ ಅದನ್ನು ಮಿಕ್ಸ್ ಮಾಡೋದ್ರಿಂದ ಎಲ್ಲ ರೀತಿಯ ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂತಹ ಎಲ್ಲ ಸನ್ನಿವೇಶಗಳಲ್ಲಿ ಇಂತಹ ಶುಭ ಸೂಚಕವಾದ ಅಕ್ಷತೆಯನ್ನು ಬಳಸಿ ಪೂಜೆಯಲ್ಲಿ ನೀವು ಮಾಡ್ಬೋದಾಗುತ್ತೆ. ಎಲ್ಲರಿಗೂ ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ ಬಿಳಿ ಎಳ್ಳನ್ನು ಬಳಸಬೇಕು ಅಂತ. ಈ ತರ್ಪಣ ಕಾರ್ಯಗಳಲ್ಲಿ ಅಶುಭ ಕಾರ್ಯಗಳನ್ನು ಶ್ರಾದ್ದಗಳನ್ನು ಮಾಡಬೇಕಾದ್ರೆ ಕರಿ ಎಳ್ಳನ್ನು ಬಳಸ್ತಾರೆ. ಬಿಳಿ ಎಳ್ಳು ಶುಭ ಕಾರ್ಯಗಳಲ್ಲಿ ಬಳಸುವಂಥದ್ದು, ಅದನ್ನು ಬಳಸಬೇಕಾಗುತ್ತೆ. ಕೇವಲ ಅಕ್ಕಿಯನ್ನು ಬಳಸಿ ಅಕ್ಷತೆಯನ್ನು ಮಾಡುವಂಥದ್ದಲ್ಲ ಅಂತೇಳಿ. ಮತ್ತು ಮದುವೆ ಕಾರ್ಯಗಳಲ್ಲಿ ಎಳ್ಳನ್ನು ಬಳಸೋಲ್ಲ, ಕೇವಲ ಅಕ್ಷತೆ ಅಕ್ಕಿಯಿಂದ ಮಾಡಿದಂತಹ ಅಕ್ಷತೆಯನ್ನು ಬಳಸ್ತಾರೆ. ಪೂಜಾ ಕೈಂಕರ್ಯಗಳಲ್ಲಿ ಬಿಳಿ ಎಳ್ಳನ್ನು ಕೂಡ ಬೆರೆಸಿ ಅಕ್ಷತೆಯನ್ನು ಮಾಡುವಂಥದ್ದು ವೈದಿಕ ಶಾಸ್ತ್ರವಾಗಿದೆ. ಹಾಗಾಗಿ ಈ ರೀತಿಯ ಅಕ್ಷತೆಯನ್ನು ನೀವು ತಯಾರು ಮಾಡಿ ಮಹಾಲಕ್ಷ್ಮಿಯ ಪೂಜೆಯಲ್ಲಿ ನೀವು ಬಳಸಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋಗಳಲ್ಲಿ ಕಳಶ ಸ್ಥಾಪನೆ ಮತ್ತು ಅದರ ವಿಧಾನ ಎಲ್ಲವನ್ನು ನಾನು ಈ ಸೀರೀಸ್ನಲ್ಲಿ ತಿಳಿಸ್ತಾ ಹೋಗ್ತೇನೆ. ಸಂಕ್ಷಿಪ್ತವಾಗಿರಲಿ, ತುಂಬ ವಿಡಿಯೋವನ್ನು ಎಳ್ಕೊಂಡು ಹೋಗಬಾರ್ದು, ತುಂಬ ಲಾಂಗ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಸ್ವಲ್ಪ ಸ್ವಲ್ಪನೇ ಈ ವಿಡಿಯೋವನ್ನು ಮಾಡ್ತಾ ಇರೋವಂಥದ್ದು. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಕೂಡ ಇದೇ ಥರ ಇರಲಿ. ವರಮಹಾಲಕ್ಷ್ಮಿ ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು.